ಹಾಲಿಂದ ಕಿಚನು ಡೈರೆಕ್ಟಾಗಿ ಕಾಣ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂದು ಫ್ಯಾನ್ಸಿ ಕರ್ಟನ್ ಹಾಕೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತಗೊಂಡು ಹಾಕಿದ್ದೆ. ಇದರ ಲಿಂಕನ್ನು ತುಂಬ ಜನ ಕೇಳ್ತಾ ಇರ್ತಾರೆ, ನಾನು ಕಮೆಂಟಲ್ಲಿ ಹಾಕಿರ್ತೀನಿ, ಓಕೆನಾ. ಹಾಗೆ ಮಗಳಿಗೋಸ್ಕರ ಡ್ರೆಸ್ ಆರ್ಡರ್ ಮಾಡಿದ್ದೆ. ಸಾಮಾನ್ಯವಾಗಿ ಅವಳಿಗೆ ಫಸ್ಟ್ ಕ್ರೈಯಲ್ಲಿ ನಾನು ಡ್ರೆಸ್ ತೊಗೊಳ್ತಾ ಇರ್ತೀನಿ. ಚೆನ್ನಾಗಿರುತ್ತೆ ಕ್ವಾಲಿಟಿ, ಮತ್ತು ಸ್ವಲ್ಪ ಕಮ್ಮಿ ಕೂಡ ಸಿಗುತ್ತೆ, ಡಿಸ್ಕೌಂಟ್ ಕೂಡ ಬಿಡುತ್ತಾ ಇರ್ತಾರೆ. ಸೊ ಚೆನ್ನಾಗಿತ್ತು. ಒಂದು ಕುರ್ತಿ ಸೆಟ್ ಥರದ್ದು ತೊಗೊಂಡಿದ್ದೆ, ಚೆನ್ನಾಗಿದೆ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಸುಮಾರಷ್ಟು ಮನಿ ಪ್ಲ್ಯಾಂಟನ್ನು ಮನೆ ಒಳಗಡೆ ಇಟ್ಕೊಂಡಿದ್ದೀನಿ. ಎಲೆಗಳನ್ನೆಲ್ಲ ತೊಳೆದು ನೀರು ಹಾಕಿ ಒಂದ್ಸಲ ಕೆಳಗಡೆ ಇಟ್ಟಿರ್ತೀನಿ, ಆ ನಂತರ ಮೇಲ್ಗಡೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಇಡುವಂಥದ್ದು. ಹಾಗೆ ಮೀಶೋದಿಂದ ನಾನು ಫ್ಲವರ್ ವೇಸ್ ತರಿಸಿದ್ದೆ. ವೈಟ್ ಕಲರ್ ಕಾಣಿಸ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇದೆ. ಜಸ್ಟ್ ನೈಂಟಿ ಫೈವ್ ರುಪೀಸ್ಗೇನೋ ಇತ್ತು ಅದು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಈ ಥರದೊಂದು ಪುಟಾಣಿ ಕ್ಲಾಕ್ ಕೂಡ ತಗೊಂಡಿದ್ದೆ. ಅದನ್ನು ಈ ಥರ ಸೈಡಲ್ಲಿ ಇಟ್ಟಾಗ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಈ ಥರ ಒಂದೊಂದು ದಿನ ಒಂದೊಂದು ಥರ ಇಟ್ಟು ನೋಡ್ತಿದ್ದೆ ನಾನು. ಹಾಗೆ ಈ ಡ್ರೆಸ್ಸನ್ನು ಟಾಪನ್ನು ಕೂಡ ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನಾನು ಲಿಂಕನ್ನು ಕಮೆಂಟಲ್ಲಿ ಹಾಕಿರ್ತೀನಿ, ಯಾರಾದರೂ ಬೇಕಾದರೆ ಖಂಡಿತ ತೊಗೋಬೋದು. ತುಂಬ ಚೆನ್ನಾಗಿದೆ. ನಾನು ಸುಮಾರು ದಿನದಿಂದ ಹಾಕ್ಕೊಳ್ತಾ ಇದ್ದೆ ಅಲ್ವಾ, ಸೊ ತುಂಬ ಚೆನ್ನಾಗಿ ಕಂಫರ್ಟೇಬಲ್ ಆಗಿದೆ ಈ ಟಾಪು. ಇದಾಗಿತ್ತು ಇವತ್ತಿನ ಪುಟಾಣಿ mini vlog. Thanks for watching.